ಎಲ್ಲರಿಗೂ ನಮಸ್ಕಾರ. ಈ ಲಿಲಿಯನ್ ಇವತ್ತೇನು ಫಿಸ್ಟಾ ಇದೆ, ಲಿನಿಯಲ್ ಫಿಸ್ಟಾದಲ್ಲಿ ಎಲ್ಲ ಮಕ್ಕಳಿಗೆ ಇದು ಸೇಲ್ ಒಂದು ಏನು ಎಲ್ಲ ಮಕ್ಕಳಿಗೆ 60 ಶಾಪ್ ಹಾಕಿದಾರ. 60 ಶಾಪಲ್ಲಿ ಎಲ್ಲ ಮಕ್ಕಳಿಗೆ ಲಸ್ಸಿ ಹಿಡ್ಕೊಂಡು, ಪಾನಿಪುರಿ ಹಿಡ್ಕೊಂಡು, ಬಟರ್ ಮಿಲ್ಕ್ ಹಿಡ್ಕೊಂಡು, ಟೀ ಹಿಡ್ಕೊಂಡು, ಚಿಕನ್ ಕಬಾಬ್ ಹಿಡ್ಕೊಂಡು ಎಲ್ಲ. ನಾನು ಯಾಕಂದ್ರೆ ಈಗ ಆಲ್ರೆಡಿ ಪ್ರದರ್ಶನ ನೋಡ್ತಾ ಇದ್ದೀನಿ. These all made by student. ಇದು ಹೊರಗಡೆಯಿಂದ ತಂದಿದ್ದಲ್ಲ. ಇದು ಎಲ್ಲ ಮಕ್ಕಳು ತಾವು ಮನೆಯಲ್ಲಿ ಖುದ್ದಾಗಿ ಇದೆಲ್ಲ ಮನೆಯಲ್ಲೇ ಇದು ಎಲ್ಲ ಮಾಡ್ಕೊಂಡು ಬಂದು ಇವತ್ತು ಈ ಕಾಂಪಿಟಿಷನ್ ಮಾಡ್ತಾ ಇದ್ದಾರೆ. ಅದರಲ್ಲಿ ಇದರಲ್ಲಿ ಏನಪ್ಪ ಅಂದ್ರೆ, ಈ ಲಿಲಿಯನ್ ಸ್ಕೂಲಲ್ಲಿ ಪಾಠ ಜೊತೆ ಜೊತೆನೂ ಎಲ್ಲ ಮಕ್ಕಳು ಎಲ್ಲ ಕಲಿಬೇಕು ಅಂಥೇಳಿ ಅವ್ರದ್ದೊಂದು ಇದು ಮಾಡಿ, ಇವತ್ತು ಮಕ್ಕಳಿಗೆಲ್ಲ ಮುಂದೆ ಬರೋಂಥ ದಿನದಲ್ಲಿ ಪಾಠ ಜೊತೆ ಎಲ್ಲ ಕಲಿಬೇಕು. ಇವತ್ತು ನೋಡ್ತಾ ಇದ್ರಿ ತಾವೆಲ್ಲ, ಇವತ್ತೊಂದು ಫಿಸ್ಟಾ ಮಾಡಿದ್ದಾರೆ. ಸುಮಾರು ಇದು ಎರಡನೇ ಸರ್ತಿ ನನಗೆ ಅನಿಸುತ್ತೆ. Even all the students, they are showing participation in this fiesta.
Sir, ಏನ್ ಅನ್ಸುತ್ತೆ, ಒಂದು ಗ್ರಾಮೀಣ ಭಾಗದಲ್ಲಿ ಈ ರೀತಿಯಾದಂತ ಮಕ್ಕಳಿಗೆ ಒಂದು ಶಿಕ್ಷಣ ಜೊತೆಯಲ್ಲಿ ಒಂದು ವ್ಯವಹಾರಿಕ ಜ್ಞಾನ ಕೊಡೋದು?
ಅದಕ್ಕೆ ನಾನು ಇವತ್ತು ಅಪ್ರಿಷಿಯೇಟ್ ಮಾಡ್ತೀನಿ. ಯಾಕಂದ್ರೆ ಇಲ್ಲಿ ನಾನು ನೋಡಿದಂಗೆ, even I am running education institution ಸುಮಾರದಿಂದ. ಇದೇನು ಲಿಲಿಯನ್ ಪಬ್ಲಿಕ್ ಸ್ಕೂಲು ಸುಮಾರು 18 ವರ್ಷದಿಂದ ಎಸ್ಟಾಬ್ಲಿಷ್ಮೆಂಟ್ ಆಗಿದೆ. ಅದರಲ್ಲಿ ಇವತ್ತು ನಾನು I have to appreciate Karim Khan, who is staying in California. ಅಂದ್ರೆ ಅವರು ಮುಂದಿನ ದೃಷ್ಟಿಗಳನ್ನು ದೂರದೃಷ್ಟಿ ಇಟ್ಕೊಂಡು ಇಲ್ಲಿ ಬರೋಂಥ ರಾಜೇಶ್ವರ ಗ್ರಾಮ ಸುತ್ತಮುತ್ತ ಗ್ರಾಮಾಂತರಿಗೆ ಎಜುಕೇಷನ್ ಇಂಪಾರ್ಟೆಂಟ್ ಇದೆ. ಇವತ್ತು ನಾನು ಇವತ್ತೇನೋ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕ್ಯಾಲಿಫೋರ್ನಿಯಾದಲ್ಲಿ ಕಲಿತಾ ಇದ್ದೀನಿ. ಆ ಜಾಬಲ್ಲಿ ಅವ್ರ ಫ್ಯಾಮಿಲಿ ನಡೆಸ್ಕೊಂಡು ಉಳಿದಂಥ ದುಡ್ಡು ಈ ಲಿಲಿಯನ್ ಪಬ್ಲಿಕ್ ಸ್ಕೂಲಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ, ಮುಂದೆ ಬರೋಂಥ ದಿನದಲ್ಲಿ ನಮ್ಮ ಇಲ್ಲಿಂದು ರಾಯಚೂರು ಮತ್ತು ಸುತ್ತಮುತ್ತ ಹಳ್ಳಿಯ ಊರಿನ ಮಕ್ಕಳು ಒಂದು ಪ್ರಗತಿ ಮಾಡಿ ಒಂದು ಉನ್ನತ ಸ್ಥಾನಕ್ಕೆ ಬರಬೇಕು ಗುಣಮಟ್ಟದ ಶಿಕ್ಷಣ ತಗೊಂಡು ಅಂತೇಳಿ ಅವ್ರೇನು ಇದು ಮಾಡಿದಾರೆ, ಅವ್ರಿಗೆ ತುಂಬ ಹೃದಯ ಅಭಿನಂದನೆ ಸಲ್ಲಿಸ್ತೀನಿ. ಜೊತೆ ಜೊತೆನೂ ಅವ್ರದ್ದೆಲ್ಲ ಖಾನ್ ಬ್ರದರ್ಸ್ ಇವತ್ತೇನು ನಾಲ್ಕೈದು ಜನ ಕುಂತು ಸತತವಾಗಿ ಹಗಲ ರಾತ್ರಿ ಕಷ್ಟಪಟ್ಟು ಈ ಸ್ಥಾನಕ್ಕೆ ತಂದಿದ್ರೆ ಅವ್ರಿಗೂ ಅಭಿನಂದನೆ ಸಲ್ಲಿಸ್ತೀನಿ. ಮತ್ತಿಲ್ಲಿ ಎಲ್ಲ ಮಕ್ಕಳು ಆಲ್ರೌಂಡ್. ಯಾಕಂದ್ರೆ ನಾನು ನೋಡ್ತಾ ಇದ್ದೆ, ಇವನ್ ಕಲ್ಚರಲ್ ಆಕ್ಟಿವಿಟೀಸಲ್ಲಿ ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಇವತ್ತಿದು ಸೇಲಲ್ಲಿ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಜೊತೆ ಜೊತೆನೂ ಎಜುಕೇಷನ್ ಜೊತೆ ಅವರು ಮುಂದೆ ಬರೋಂಥ ದಿನಗಳಲ್ಲಿ ಬಿಸ್ನೆಸ್ಸು ಯಾವ ಥರ ಮಾಡಬೇಕು ಅಂತೇಳಿ ಇದನ್ನು ಅವರು ಒಂದು ಸ್ಟಡಿ ಮಾಡಿಸ್ತಾ ಇದ್ದಾರೆ. ಅವರಿಗೂ ಅಭಿನಂದನೆ ಸಲ್ಲಿಸ್ತೀನಿ.
ಸರ್, ಈಗ ಏನ್ ಬಂದ ತಕ್ಷಣ ನೀವು ಮಕ್ಕಳ ಹತ್ರ ಹೋಗಿ ಕುಡಿದ್ರಲ್ಲ, ಅದು ಸಣ್ಣ ಹೇಗಿತ್ತು ಸರ್?
ಟೀ, ಆ ಟೀನು ಹೆಂಗಿತ್ತು ಗೊತ್ತಾ? ಅವನು ಹೈದ್ರಾಬಾದ್ಲಿಂದ ಬರ್ತಾ ಬರ್ತಾ ಇದ್ರಲ್ಲಿ ಸಿಗುತ್ತಲ್ಲ, sweet heart, sweet heart में वो जो आपका वो इसका स्वीट, इसका ये रहता ना, वो गरम गरम करके जो आपका टी मिलता ना जी,
हाँ, तंदूरी।
तंदूरी टी के जैसा।
ईरानी।
हाँ, ईरानी टी, हाँ, ಇರಾನಿ ಟೀ ಥರ ಇದೆ ಅದು ಇದೆ. ಮತ್ತು ನಾನು ಇನ್ನೂ ಸ್ವಲ್ಪ ಟೇಸ್ಟ್ ಮಾಡ್ದ, ಭಾಳ ಚೆನ್ನಾಗಿ ಮಾಡಿದ್ದಾರೆ ಮಕ್ಕಳು. We have to appreciate them. ಅಂದ್ರೆ ಇಂಥ ನಮ್ಮದು ಹುಮ್ನಾಬಾದ್ ರಾಯಚೂರು ಅಂತ ತಾಲೂಕದಲ್ಲಿ ಆಲ್ರೌಂಡು ಮತ್ತು ಇಂಥ ಎಲ್ಲ ಎಜುಕೇಷನ್ ಏನು ಕೊಡ್ತಾ ಇದ್ದಾರೆ, we should appreciate them. ಯಾಕಂದ್ರೆ ಮಕ್ಕಳಲ್ಲಿ ಎಲ್ಲ ಇರ್ಬೇಕು, ಪಾಠ ಜೊತೆ ಸ್ಪೋರ್ಟ್ಸ್ ಇರಬೇಕು, ಕಲ್ಚರಲ್ ಆ್ಯಕ್ಟಿವಿಟೀಸ್ ಇರಬೇಕು. ಇವತ್ತಿದು ಮುಂದೆ ಬರೋಂಥ ದಿನದಲ್ಲಿ ಮಕ್ಕಳಿಗೆ ಎಲ್ಲ ಪ್ರಾಕ್ಟಿಕಲ್ ಆಗಿ ಗೊತ್ತಾಗಬೇಕಲ್ಲ, ಏನೇನಿದೆ. ಈಗ ಇವತ್ತು ಕೆಜಿ ಅಂದ್ರೆ ಕೆಜಿಯಲ್ಲಿ ಎಷ್ಟು ಕಿಲೋಗ್ರಾಮ್ ಇರುತ್ತೆ, ಮತ್ತು ಇವತ್ತು ಲೀಟರ್ಸ್ ಅಂದ್ರೆ ಎಷ್ಟು ಗ್ರಾಮ್ಸ್ ಎಲ್ಲ ಇರುತ್ತೆ, ಇದು ಬೇಕಲ್ಲ ಅವ್ರಿಗೆ, ಲೀಟರ್ಸ್ ಕಿಲೋಗ್ರಾಮ್ ಎಷ್ಟಿರುತ್ತೆ, ಅವೆಲ್ಲ ಪ್ರಾಕ್ಟಿಕಲ್ ಗೊತ್ತಾದ್ರೆ ಮಾತ್ರ ಮಕ್ಕಳಿಗೆ. ಯಾಕಂದ್ರೆ ತಾವು ನೋಡ್ತಾ ಇದ್ರಿ, ಇವತ್ತೆಲ್ಲ ಮಕ್ಕಳಲ್ಲಿ ಮನೆಯಲ್ಲಿ ಯಾರು ಶಾಪಿಗೆ ಹೋಗಿ ತರ್ತಲ್ಲ, ಆನ್ಲೈನ್ ತರಿಸ್ತಾ ಇದಾರ. ನೇರವಾಗಿ ಎಲ್ಲ ವಸ್ತುಗಳು ಆನ್ಲೈನೇ ಬರ್ತಾ ಇದೆ. ಇವತ್ತು ನೋಡ್ರಿ, ಎಷ್ಟೋ ಜನರಿಗೆ ಹೊಲದಲ್ಲಿ ಕರ್ಕೊಂಡು ಹೋದ್ರೆ ತಮ್ಮ ಇದು ಉಳ್ಳಾಗಡ್ಡಿ ಎಲ್ಲಿ ಉಳ್ಳಾಗಡ್ಡಿ ಒಳಗಿರುತ್ತನ, ಬದ್ನಿಕಾಯಿ ಮೇಲಿರುತ್ತನ, ಎಲ್ಲಿ ಯಾವಾಗ ಬೆಳೆಯುತ್ತೆ ಅನ್ನೋ ಗೊತ್ತಾಗಲ್ಲ. ಮತ್ತು ನಾವು ಹೊಲದಲ್ಲಿ ಹೋಗಿ ನೋಡಿದ್ರೆ ಯಾವ ಬೆಳೆ ಅಂತೂ ಗೊತ್ತಿಡಕ್ ಆಗಲ್ಲ ಪ್ರಾಕ್ಟಿಕಲಿ. ಆದ್ರೆ ಇಲ್ಲಿ ಮಕ್ಕಳಿಗೆಲ್ಲ ಆ ಥರ ಎಲ್ಲ ಪ್ರಾಕ್ಟಿಕಲಿ ಕಲಿಸ್ತಾ ಇದಾರೆ ಅಂದ್ರೆ really have to appreciate. ಇಲ್ಲಿ ಇರೋಂಥ principal, staff and non teaching staff, really have to appreciate them. ಇಂಥ ರೂರಲ್ ಏರಿಯಾದಲ್ಲಿ ಹ್ಯಾಟ್ಸ್ ಆಫ್ ದೆಮ್. ಓಕೆ.